ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ವಿರುದ್ಧ ಗಂಭೀರ ಆರೋಪ ಮಾಡಿದ ಮುನಿರಾಜು.
ಏನ್ ಮಾಡಿರ್ತಾರೆ, ಯಾರು ಸೃಷ್ಟಿ ಮಾಡಿದಾರೆ, ಏನಂತ ಹೋಗ್ತಾರೆ, ಎನ್ಕ್ವೈರಿ ಮಾಡ್ಕೋತಾರೆ. ಇವತ್ತೇನು ಅಧಿಕಾರಿಗಳಿಗೆ ಗೊತ್ತಿರಲ್ವಾ? ಗೊತ್ತಿರುತ್ತೆ ತಾನೆ. ಇವತ್ತು ನಾನು ಈಗಲೂ ಕೂಡ ನೇರವಾಗಿ ಹೇಳ್ತಾ ಇದ್ದೀನಿ, ಶಾಸಕರು, ಬಾಗೇಪಲ್ಲಿ ಶಾಸಕರು ಸುಬ್ಬಾರೆಡ್ಡಿ ಅವರು ಹಂಡ್ರೆಡ್ ಪರ್ಸೆಂಟ್ ಅರ್ಥ ಮಾಡ್ಕೋಬೇಕು. ಅವರು ಮಾಡಿರ್ತಕ್ಕಂಥದ್ದನ್ನ ನಾನು ಯಾವುದೇ ಒಂದೇ ಒಂದು ಡಾಕ್ಯುಮೆಂಟ್ನ ನಾನು ಇವತ್ತಿಗೂ ಮುಟ್ಟಕ್ಕೆ ಹೋಗಿಲ್ಲ. ನನ್ನ ಹತ್ರ ಅನೇಕ ಜನ ತಂದು ಅಹವಾಲುಗಳು ಕೊಟ್ಟಿದ್ದಾರೆ. ಇವ್ರ ಮೇಲೆ ಎಫ್ I complaint ಕೊಟ್ಟರು ಎಫ್ ಐ ಆರ್ ಮಾಡಿಲ್ಲ ಯಾರನ್ನು. ಆ ಕಂಪ್ಲೇಂಟ್ ಕೊಟ್ಟಿರೋ ದಾಖಲಾತಿಗಳು ಕೂಡ ಎಸ್ ಪಿ ಹತ್ರ ಕೊಟ್ಟಿರ್ತಕ್ಕಂಥದ್ದು ಕೂಡ ನನ್ನ ಹತ್ರ ಇದೆ. ಆಮೇಲೆ ಸೆಂಟ್ರಲ್ಲಿ ಜಮೀನುಗಳನ್ನ, ಗೋಮಾಳ ಜಮೀನುಗಳನ್ನ ಗ್ರಾಂಟ್ ಇವ್ರು ಮಾಡ್ಸಿರೋದು ಎಷ್ಟು ಎಕರೆ ಮಾಡಿಸಿದ್ದಾರೆ, ಯಾರ್ಯಾರ ಹೆಸರಿಗೆ ಮಾಡಿಸಿದ್ದಾರೆ, ಮತ್ತು ಇವ್ರ ಬೇನಾಮಿಗಳಿಗೆ, ಇವ್ರ ಮಕ್ಕಳಿಗೆ, ಇವರು ಸುತ್ತ ಇರ್ತಕ್ಕಂಥ ಮಾಮೈದರಿಗೆ ಮಾಡಿರ್ತಕ್ಕಂಥ ದಾಖಲಾತಿಗಳು ನನಗೆ ತಂದು ಕೊಟ್ಟಿದ್ದಾರೆ. ನಾನು ಇವತ್ತು ಎಲ್ಲೂ ಕೂಡ ಅದನ್ನು ಮುಟ್ಟಿಲ್ಲ. ನಾನೇನು ಕೂಡ ಇವತ್ತು ಮುಟ್ಕೊಳಕ್ ಹೋಗಿಲ್ಲ. ನೇರವಾಗಿ ಅವ್ರು ಆಪಾದನೆ ಮಾಡಕ್ಕೆ ಅವ್ರು ನೇರವಾಗಿ ಬಂದ್ರೆ ನಾನು ಆಪಾದನೆ ಮಾಡ್ಕೊಂಡೆ.
ಕಾಂಗ್ರೆಸ್ ಪಾರ್ಟಿ ಏನ್ ಮಾಡ್ತಾ ಇದ್ರಿ, ಏನ್ ಮಾಡ್ತಾ ಇದ್ರಿ ಈ ಕಾಲದಲ್ಲಿ?
ಅವರ ಈಗ ಅವರು ಅವರು ನೇರವಾಗಿ ಇವತ್ತು ನನಗೆ ನನ್ನ ನಾನು ಅವ್ರ ಮೇಲೆ.